ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೆ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂದರೆ, ಚಾಮರಾಜನಗರ ಜಿಲ್ಲೆಯ ಇಬ್ಬರು ಸಾಧಕರಿಗೆ ಒಂದು ಸಣ್ಣದಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮನ ನಮ್ಮ ಚಾನಲ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಬ್ಬರು ಅನಂತರಾಮು ಸರು. ಇವರು ಅರಣ್ಯ ಇಲಾಖೆಯಲ್ಲಿ ಮಾಡಿದಂಥ ಸಾಧನೆ ಅಥವಾ ನಿಷ್ಠಾವಂತ ಕರ್ತವ್ಯಕ್ಕೆ ಇತ್ತೀಚೆಗೆ ನಡೆದಂತಹ ಮುಖ್ಯಮಂತ್ರಿ ಚಿನ್ನದ ಪದಕ ಕಾರ್ಯಕ್ರಮದಲ್ಲಿ ಇವರಿಗೆ ಚಿನ್ನದ ಪದಕವನ್ನು ಕೊಟ್ಟು ಗೌರವಿಸಿದ್ದಾರೆ. ಹಾಗೆ ಮತ್ತೊಬ್ಬರು ಮಾದೇವ ಪ್ರಸಾದ್ ಸರು, ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ್ದು, ಇವರಿಗೆ ಸೆಪ್ಟೆಂಬರ್ 5ನೇ ತಾರೀಕು ನಡೆದಂತಹ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಇವರಿಗೆ ಕೊಟ್ಟು ಗೌರವಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಚಾನಲ್ ಮುಖಾಂತರ ನಿಮ್ಗಳಿಗೆ ತಿಳಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ಶ್ರೀ ಬಸವೇಶ್ವರ ಯುವಕ ಸಂಘದ ವತಿಯಿಂದ ಎರಡನೇ ವರ್ಷದ ಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹಳ ಸರಳವಾಗಿ, ಸುಂದರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹ ಗೂಳಿನ ಮಾರುಕಟ್ಟೆಯ ಸಮೀಪ ಇರತಕ್ಕಂತಹ ಬಸವೇಶ್ವರ ಬಡಾವಣೆಯ ಎಲ್ಲ ಯುವಕರಿಗೆ, ಹಿರಿಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮವನ್ನ ಬಸವೇಶ್ವರ ಯುವಕ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸಂತೆಬಳ್ಳಿಯಲ್ಲಿ ಇಬ್ಬರು ಯುವಕರು ಗಣನೀಯ ಸೇವೆಯನ್ನ ಎರಡು ಇಲಾಖೆಗಳಲ್ಲಿ ಸಲ್ಲಿಸಿದ್ದರ ಹಿನ್ನೆಲೆಯಲ್ಲಿ ಇವತ್ತು ಅವರು ವಿಶೇಷವಾಗಿ ಸರ್ಕಾರದಿಂದ ಕೊಡಲ್ಪಡ್ತಕ್ಕಂತಹ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥದ್ದು ನಮ್ಮ ಸಂತೆ ಮರಳಿಗೆ ಸಂದಂತಹ ಒಂದು ಯಶಸ್ಸಾಗಿದೆ, ಒಂದು ಹೆಮ್ಮೆಯ ವಿಚಾರ, ಒಂದು ಗೌರವದ ವಿಚಾರವಾಗಿರ್ತಕ್ಕಂಥದ್ದು. ಸೊ ಅರಣ್ಯ ಇಲಾಖೆಯಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳ ಪದಕಕ್ಕೆ ಭಾಜನರಾಗಿರ್ತಕ್ಕಂಥವ್ರು ಹೋಟೆಲ್ ಬಾಲು ಎಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಬಾಲೂರವರ ದ್ವಿತೀಯ ಪುತ್ರ ಅನಂತರಾಮು. ಸೊ ಅವರಿಗೆ ಅರಣ್ಯ ಇಲಾಖೆಯಲ್ಲಿ ಅವಿರತವಾಗಿ ಗಣನೀಯವಾಗಿ ಸೇವೆಯನ್ನು ಸಲ್ಲಿಸಿ ಮೆಚ್ಚುಗೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇಲಾಖೆ ಅವರನ್ನ ಗುರುತಿಸಿ ಇವತ್ತು ಮುಖ್ಯಮಂತ್ರಿಗಳ ಪದಕವನ್ನು ನೀಡಿರ್ತಕ್ಕಂಥದ್ದು ನಮ್ಮ ಸಂತೆಮರಳಿ ಗ್ರಾಮಕ್ಕೆ ಹೆಮ್ಮೆಯ ವಿಚಾರ. ಮೊದಲದಾಗಿ ಅನಂತರಾಮು ಕೇವಲ ಅರಣ್ಯ ಇಲಾಖೆಯಲ್ಲಿ ಅಪಾಯಿಂಟ್ ಆದ್ರು. ಅದಾದ ನಂತರ ಮತ್ತೊಂದು ಪ್ರಮೋಷನ್ ಸಿಕ್ತು. ಎರಡು ಪ್ರಮೋಷನ್ ಆಯ್ತು ಈಗ ಅವ್ರಿಗೆ. ಇವಾಗ ಅರಣ್ಯ ಉಪ ವಲಯ ಅಧಿಕಾರಿಯಾಗಿ ಅವರು ಜಕ್ಕಳ್ಳಿ ಒಂದು ಉಪ ವಲಯ ಅರಣ್ಯದಲ್ಲಿ ಇವಾಗ ಅವರು ಅರಣ್ಯಾಧಿಕಾರಿಯಾಗಿ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು, ಪ್ರಮೋಷನ್ ಆಗಿ ಬಂದಿದ್ದಾರೆ. ಜೊತೆಗೆ ಅವ್ರಿಗೆ CM medal ಕೂಡ ಸಿಕ್ಕಿರ್ತಕ್ಕಂಥದ್ದು. ಜೊತೆಗೆ ರಾಮು ಕೇವಲ ಅರಣ್ಯ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ, ಸಮಾಜದ ಅನೇಕ ಕ್ಷೇತ್ರಗಳಲ್ಲಿ ತನ್ನನ್ನು ಸೇರಿಸಿಕೊಂಡು ಅನೇಕ ಈ ಸಮಾಜಕ್ಕೆ ಸಾರ್ವಜನಿಕರನ್ನ, ದಾನಿಗಳನ್ನ ಹಿಡಿದು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಎಲ್ಲರಿಗೂ ಖುಷಿಯ ವಿಚಾರ. ನಾವು ನೋಡ್ತಾ ಇರ್ತೀವಿ, ಅವರು ಸ್ಟೇಟಸ್ನ ನೋಡ್ತಾ ಇರ್ತೀನಿ, ಜೊತೆಗೆ ಅವರು ಶೇರ್ ಮಾಡ್ತಾ ಇರ್ತಾನೆ ಅನೇಕ ವಿಚಾರಗಳನ್ನ. ಸೊ ವಿವಿಧ ಶಾಲೆಗಳಲ್ಲಿ ಬಡ ಮಕ್ಕಳನ್ನ ಗುರುತಿಸಿ ಅವರಿಗೆ ಪಠ್ಯಪುಸ್ತಕ ಇರ್ಬೋದು, ನೋಟ್ಸ್ ಆಗಿರ್ಬೋದು, ಅಥವಾ ಬ್ಯಾಗ್ಗಳಾಗಿರ್ಬೋದು, ಅಥವಾ ಶೂ ಆಗಿರ್ಬೋದು, ಈ ತರ ಅನೇಕ ಬಹು ಉಪಯೋಗಿ ವಸ್ತುಗಳನ್ನ ದಾನಿಗಳ ಮೂಲಕ ಅಥವಾ ತನ್ನೂ ಸೇರ್ಕೊಂಡು ಆ ಒಂದು ಆಕರ್ಷಣೀಯವಾಗಿರ್ತಕ್ಕಂತಹ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಆ ಒಂದು ವಿದ್ಯಾಭ್ಯಾಸದ ಪ್ರಗತಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥದ್ದು ಈಗ ನಾನು ನೋಡಿದ್ದೇನೆ. ಸೊ ಜೊತೆಗೆ ಅರಣ್ಯ ಇಲಾಖೆಯಲ್ಲಿ ನಾನು ನೋಡ್ದಂಗೆ ಗುಂಬಳ್ಳಿದಲ್ಲಿ ಇದ್ದಾಗಲೇ ಹೆಚ್ಚು ಕಡಿಮೆ ಸಾವಿರಾರು ಗಿಡಗಳನ್ನ ನೆಡೆಸಿ, ರಸ್ತೆಯ ಅಕ್ಕಪಕ್ಕಗಳಲ್ಲಿ ಸಾವಿರಾರು ಗಿಡಗಳನ್ನ ನೆಡೆಸಿ ಅದಕ್ಕೆ ಪೂರಕವಾಗಿ ಅದಕ್ಕೆ ಸಪೋರ್ಟ್ ಮಾಡಿ ಗಿಡ ಯಾವುದೇ ರೀತಿಯಂತಹ ದನಕರುಗಳು ಮೇಯ್ದ ರೀತಿಯಲ್ಲಿ ಅದನ್ನ ಪ್ರೊಟೆಕ್ಷನ್ ಮಾಡಿ ಇವತ್ತು ದೊಡ್ಡ ದೊಡ್ಡ ಮರವಾಗಿ ಅನಂತರಾಮು ಹೆಸರಲ್ಲಿ ನಿಂತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಬಂದು ಒಂದ್ಸಲ ಮನೆ ಎಸ್ ಜಯಣ್ಣ ಹಾಗೂ ಆ ಧ್ರುವನಾರಾಯಣ ಅವರ ಹೆಸರಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಹೊಂಗೆ ಮರ ಮತ್ತು ಒಂದೊಂದು ಬೇವಿನ ಮರಕ್ಕೆ ಸಾಕ್ಷಿ. ಇನ್ನು ಕೂಡ ಅವರ ಹೆಸರಲ್ಲಿ ಆ ಎರಡು ಗಿಡಗಳು ದೊಡ್ಡ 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 ಹೆಮ್ಮರವಾಗಿ ಬೆಳತಕ್ಕಂಥದ್ದು ಅನಂತರಾಮನ ಕೊಡುಗೆ ಅದರಲ್ಲಿದೆ. ಜೊತೆಗೆ ಕೇವಲ ಶಾಲಾ ವಲಯದಲ್ಲಿ ಅಲ್ಲದೇನೆ ಸಮುದಾಯ ಭವನಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಈ ತರ ಸುತ್ತಮುತ್ತ ಆ ಒಂದು ಅರಣ್ಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ಪ್ರದೇಶಗಳನ್ನು ಹುಡುಕಿ ಕಾಲೇಜುಗಳಲ್ಲಿ ಆ ಒಂದು ಬಿತ್ತೋತ್ಸವ ಆಗಿರ್ಬೋದು, ಅಲ್ಲಿ ಇರ್ತಕ್ಕಂತಹ ಬೀಜಗಳನ್ನು ಆಯ್ಕೊಂಡು ಬಂದು ಅದನ್ನೀಗ ಬಿತ್ತನೆ ಮಾಡ್ತಕ್ಕಂತಹ ಕಾರ್ಯ ಇರ್ಬೋದು, ಅಥವಾ ಸಸ್ಯ ಒಂದು ಸಂಕುಲವನ್ನ ಬೆಳೆಸ್ತಕ್ಕಂತಹ ನಿಟ್ಟಿನಲ್ಲಿ ಅನಂತರಾಮ್ ಅವರವರ ಕಾಣಿಕೆ ಅಪಾರ. ಸೊ ಇಂತಹ ಅನೇಕ ಸಾಮಾಜಿಕ ಕೆಲಸಗಳನ್ನ ಕೈಗೊಂಡಿರ್ತಕ್ಕಂತಹ ಅನಂತರಾಮವನ್ನ ಸರ್ಕಾರ ಗುರುತಿಸಿದೆ. ಗುರುತಿಸಿ ಅವ್ರಿಗೆ ಮುಖ್ಯಮಂತ್ರಿಗಳ ಒಂದು ಪದಕವನ್ನ ಸಹ ಮೊನ್ನೆ ಬೆಂಗಳೂರು ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ವಿತರಿಸಿರ್ತಕ್ಕಂಥದ್ದು ಸಣ್ಣ ಪುಟ್ಟ ವಿಚಾರ ಅಲ್ಲ ಅದು. ಎಲ್ಲರೂ ಸಹ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅದರಲ್ಲೂ ಸಹ ನಮ್ಮ ಸಂತೆಮರಳಿ ಗ್ರಾಮದವರಾಗಿ ನಾವೆಲ್ಲರೂ ಸಹ ಹೆಮ್ಮೆಯನ್ನ ಪಡ್ತಕ್ಕಂತಹ ವಿಚಾರ.
ಸೊ ಭಗವಂತ ಅನಂತರಾಮುಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಪ್ರಮೋಷನ್ಗಳನ್ನ ಸಿಗ್ಲಿ. ಅರಣ್ಯ ಇಲಾಖೆಯಲ್ಲಿ ಇರ್ತಕ್ಕಂತಹ ಸಸ್ಯ ಸಂಕುಲ ಇರ್ಬೋದು, ಪ್ರಾಣಿ ಸಂಕುಲ ಇರ್ಬೋದು, ಎಲ್ಲ ಒಂದು ವರ್ಗಗಳನ್ನ ಪೋಷಣೆ ಮಾಡ್ತಕ್ಕಂತಹ, ಆ ಒಂದು ಆರೈಕೆ ಮಾಡ್ತಕ್ಕಂತಹ, ಒಂದು ರಕ್ಷಣೆ ಮಾಡ್ತಕ್ಕಂತಹ ಹೊಣೆಗಾರಿಕೆ ಅಂತಕ್ಕಂತಹ, ಜವಾಬ್ದಾರಿ ಅಂತಕ್ಕಂತಹ ಅನೇಕ ಅಂಶಗಳು ಅನಂತರಾಮ್ನಲ್ಲಿವೆ. ಸೊ ಆ ನಿಟ್ಟಿನಲ್ಲಿ ಅವರು ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದನ್ನ ನಾವು ನೀವು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಭಗವಂತ ಅನಂತರಾಮ ಮತ್ತು ಅವರ ಕುಟುಂಬದವರಿಗೆ, ಬಾಲು ಮತ್ತು ಅವರ ಕುಟುಂಬದವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ಸಮಾಜ ಸೇವೆ ಅಂತಕ್ಕಂಥದ್ದನ್ನ ಇನ್ನೂ ಮುಂದುವರಿಸಲಿ. ಹಾಗಾಗಿ ಅವರಿಗೆ ನಮ್ಮ ಸಂತೆಮರಳಿ ಗ್ರಾಮಸ್ಥರ ಪರವಾಗಿ, ಶ್ರೀ ಬಸವೇಶ್ವರ ಯುವಕ ಸಂಘದ ಒಂದು ಪದಾಧಿಕಾರಿಗಳ ಪರವಾಗಿ, ವೈಯಕ್ತಿಕವಾಗಿ ಪ್ರೀತಿಯಿಂದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಅದೇ ರೀತಿ ನಾವು ಒಂದು ಗೌರವ ಕಾಣಿಕೆಯನ್ನು ಸಮರ್ಪಿಸಬೇಕು ಅನಂತರಾಮುಗೆ ಅಂತ ಹೇಳಿ ನಾವು ಮನವನ್ನ ತೀರ್ಮಾನ ಮಾಡ್ಕೊಂಡಾಗ ನಮ್ಮ ಸಮಾನ ಮನಸ್ಕರು ಒಗ್ಗೂಡಿ ಅನಂತರಾಮುಗೆ ನಮ್ಮ ಸ್ವಂತ ಗ್ರಾಮದಲ್ಲಿ ನಾವು ಆ ಒಂದು ಸನ್ಮಾನವನ್ನ ಮಾಡ್ಬೇಕು ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಂಡ್ರು. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಸಹ ಒಂದು ನಾವು 10 ಜನರ ಒಂದು ತಂಡ ಇದೆ. ಆ ತಂಡದವರು ಮಾತಾಡ್ಕೊಂಡು ಅನಂತರಾಮುಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ, ಅದರಿಂದ ಒಂದಷ್ಟು ಯುವ ಪೀಳಿಗೆ ಅಂತಕ್ಕಂಥದ್ದು ಪ್ರೇರಕವಾಗಿ ನಿಲ್ಲಲಿ, ಎಲ್ಲರೂ ಸಹ ಮುಂದೆ ಬರ್ತಕ್ಕಂಥ ಓದ್ತಕ್ಕಂಥವ್ರು ಅರಣ್ಯ ಇಲಾಖೆಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ನಾವು ಸಹ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅನಂತರಾಮನ್ನು ನೆನೆಸ್ಕೊಂಡು ನಾವು ಸಹ ಏನ್ ಮಾಡಬಹುದು, ಮುಂದೆ ಮುಂದೆ ಉನ್ನತ ವ್ಯಾಸಂಗಗಳನ್ನ ಮಾಡ್ಕೊಂಡು ನಾವು ಸಹ ಇಲಾಖೆಯಲ್ಲಿ ಕೆಲಸವನ್ನ ಗಿಟ್ಸ್ಕೋಬಹುದು ಅಂತಕ್ಕಂತಹ ಒಂದು ಪ್ರೇರಕ ಶಕ್ತಿಯಾಗಿ ಉಳ್ಕೊಳ್ಳಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ಸನ್ಮಾನದ ಜೊತೆಗೆ ನಮ್ಮ ಯುವ ಪೀಳಿಗೆಗೆ ಒಂದು ಪ್ರೇರಕ ಶಕ್ತಿಯಾಗಿ ಕಾಣ್ತಾ ಇದೆ ಅಂತಕ್ಕಂತಹ ಒಂದು ಹಿನ್ನೆಲೆಯಲ್ಲಿ ವೇದಿಕೆಯ ಮೇಲಿರ್ತಕ್ಕಂತಹ ಹಿರಿಯ ನಿವೃತ್ತ ಶಿಕ್ಷಕರಂತಹ ಜಯಶಂಕರ್ ಅವರು ಮತ್ತು ಸಹೋದ್ಯೋಗಿ ಮಿತ್ರರು ಎಲ್ಲರೂ ಸಹ ಒಂದು ಅನಂತರಾಮುಗೆ ಒಂದು ನಮ್ಮ ಗೆಳೆಯರ ಬಳಗದಿಂದ ಒಂದು ಸನ್ಮಾನವನ್ನ ನೀಡಬೇಕು ಅಂತ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಈ ಒಂದು ಸರಳ ಸುಂದರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅನಂತರಾಮರವರು ನಮ್ಮನ್ನೆಲ್ಲ ಕುರಿತು ಒಂದೆರಡು ಮಾತನಾಡಬೇಕು ಅಂತ ನಾನು ಅಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ನಾನು ಚಿರಋಣಿ. ಇಲಾಖೆಯಲ್ಲಿ ಎಲ್ಲರೂ ಕರ್ತವ್ಯ ಮಾಡ್ತಾರೆ. ನಾವೊಂದಷ್ಟು ಪ್ರಾಮಾಣಿಕತೆಯಿಂದ ಮತ್ತು ಅದಕ್ಕೆ ಬದ್ಧತೆ, ಯಾಕಂದ್ರೆ ನಮ್ಗೆ ಇದು ಬಿಟ್ಟರೆ ಜೀವನ ಇಲ್ಲ. ಕೆಲಸ ಅಂತ ಸೇರ್ಕೊಂಡ್ಮೇಲೆ ಅದಕ್ಕೆ ನಾವು ಬದ್ಧತೆಯಿಂದ ಕೆಲಸ ಮಾಡಿದ್ರಷ್ಟೇ ಇಲಾಖೆ ನಮ್ಮನ್ನು ಗೌರವಿಸುತ್ತೆ. ಅದಕ್ಕೆ ನನಗೆ ಮನಸಾಕ್ಷಿಗೆ ಅದು ಖುಷಿ ಇದೆ. ಇಲಾಖೆಯಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಪ್ರತಿ ವರ್ಷನೂ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸಿ ರಾಜ್ಯ ಇದಕ್ಕೆ ಒಂದು ಕಮಿಟಿ ಇರುತ್ತೆ. ಫಸ್ಟು ನಮ್ದು ಡಿವಿಷನ್ ಲೆವೆಲ್ ಇರುತ್ತೆ, ಸರ್ಕಲ್ ಲೆವೆಲಿಂದ ಹೋಗಿ ಸ್ಟೇಟ್ ಲೆವೆಲ್ ಒಂದು ಕಮಿಟಿ ಇರುತ್ತೆ. ಅಲ್ಲಿ ಕೂತ್ಕೊಂಡು ಎಲ್ಲರೂ ಅದನ್ನು ಅಂತಿಮ ಮಾಡಿ ಈ ಒಂದು ಮುಖ್ಯಮಂತ್ರಿ ಪದಕ ಕೊಡ್ತಾರೆ. ಇದು ಮತ್ತಷ್ಟು ನಮಗೆ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಜವಾಬ್ದಾರಿ ಹೆಚ್ಚಿಸಿದೆ, ಮತ್ತೆ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರೇಪಣೆ ಹೊಂದಿದೆ. ಇದರಿಂದ ಏನಪ್ಪಾ ಅಂದ್ರೆ, ನಾವು ಯಾವುದೇ ಇಲಾಖೆ ಸೇರ್ಲಿ, ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಗುರುತಿಸ್ಲಿಕ್ಕೆ ಸರ್ಕಾರ ಬದ್ಧವಾಗಿರುತ್ತೆ. ಮತ್ತೆ ಸರ್ಕಾರ ಯಾವುದೇ ಯೋಜನೆ ತಂದರೂ ಅದು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಮಾಡುತ್ತೆ. ಅದನ್ನ ನಾವು ಹೇಗೆ ಬಳಸ್ಕೋತೀವಿ ಅದರಿಂದ ನಮಗೆ ಪ್ರತಿಫಲ ಸಿಗುತ್ತೆ. ಇದು ನನ್ನ ಅಭಿಪ್ರಾಯ. ಹಾಗೆ ಇವತ್ತು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನಮ್ಮೂರಲ್ಲಿ ಸಿಗೋಂಥ ಸನ್ಮಾನ, ಪ್ರೀತಿ, ಅಭಿಮಾನಕ್ಕೆ ಅದಕ್ಕೆ ಮೌಲ್ಯವನ್ನೇ ನಾವು ನಿರ್ಧರಿಸಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಜೊತೆಗೆ ಆಟ ಆಡಿದವರು, ಅವ್ರ ಕಣ್ಣು ಮುಂದೆ ಬೆಳೆದವರು, ನಮ್ಮ ಪ್ರಕಾಶ್ ಇರ್ಬೋದು, ಅಣ್ಣ ಇರ್ಬೋದು, ಪಶಿ, ಇವರೆಲ್ಲರೂ ಇದ್ದಾರೆ, MC ಎಲ್ಲರೂ ಅಷ್ಟೇ. ಯಾರಿದೆ ನಮ್ಮ ಪರಶಿವವ್ರು ಇರ್ಬೋದು, ಮಹೇಶ, ರಾಜು, ಅಣ್ಣಯ್ಯ, ಗಣೇಶ್, ಇವ್ರ ಮುಂದೆ ನಾವು ಚಿಕ್ಕ ಮಕ್ಕಳಾಗ ಆಟ ಆಡ್ತಿದ್ದವ್ರು ಇವತ್ತು ನಿಮ್ಮ ಮುಂದೆ ಕೂತ್ಕೊಂಡು ಸನ್ಮಾನ ಸ್ವೀಕರಿಸ್ತಾ ಇದ್ದೀವಿ ಅಂದ್ರೆ ಒಂದು ದೊಡ್ಡ ಹೆಮ್ಮೆ ನನಗೆ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ಇನ್ನೂ ಕೂಡ ಜವಾಬ್ದಾರಿಯನ್ನ ಹೆಚ್ಚಿಸಿದೆ ಅಂತಕ್ಕಂತಹ ಮಾತನ್ನ ನಿಟ್ಟಲ್ಲಿ ಹೇಳಿದಂತಹ ರಾಮರವರಿಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸೋಣ. ಸೊ ಅದೇ ರೀತಿ ಮತ್ತೊಬ್ಬ ಸಾಧಕರ ಸಾಲಿನಲ್ಲಿ ಇರ್ತಕ್ಕಂಥವ್ರು ಬಿ ಮಹಾದೇವ ಪ್ರಸಾದ್. ಶಿಕ್ಷಣ, ಅದು ಅರಣ್ಯ ಇಲಾಖೆ ಅಂದ್ರೆ ಇವ್ರದ್ದು ಶಿಕ್ಷಣ ಇಲಾಖೆ. ಮೈಸೂರು ಜಿಲ್ಲೆಯಲ್ಲಿ 2024-25ನೇ ಸಾಲಿನಲ್ಲಿ ಕೊಡಲ್ಪಡ್ತಕ್ಕಂತಹ ಒಂದು ಗೌರವದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಸ್ಥಳೀಯರಾದಂತಹ ಗೆಳೆಯ ಸಹೋದರ ಬಿ ಮಹಾದೇವ ಪ್ರಸಾದ್. ಸೊ ಮೊನ್ನೆ ಶಿಕ್ಷಕರ ದಿನಾಚರಣೆ ನಡೆದ ಸಂದರ್ಭದಲ್ಲಿ ಇಡೀ ಮೈಸೂರು ಜಿಲ್ಲೆಯ 8 ತಾಲೂಕುಗಳಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ಒಬ್ಬ ಶಿಕ್ಷಕರನ್ನ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಟಿ ನರಸೀಪುರ ತಾಲೂಕಿನಿಂದ ಆಯ್ಕೆಗೊಂಡಂತಹ ಏಕೈಕ ಶಿಕ್ಷಕ ಅಂತಂದ್ರೆ ಬಿ ಮಹಾದೇವ ಪ್ರಸಾದ್. ಶಿಕ್ಷಣ ಇಲಾಖೆ ಏನ್ ಮಾಡುತ್ತೆ ಅಂತಂದ್ರೆ ಗುರುತಿಸುತ್ತೆ, ಇಲಾಖೆಗೆ ತನ್ನನ್ನು ತಾನು ಅರ್ಪಿಸಿಕೊಂಡು ಪರಿಶ್ರಮದಿಂದ, ಸಮಯ ಪಾಲನೆಯಿಂದ, ಶಿಸ್ತುಬದ್ಧದಿಂದ ಏನಾದ್ರು ಒಂದು ಸಾಧನೆ ಮಾಡುತ್ತೆ ಅಂತಂದ್ರೆ ಅದರ ಬೆನ್ನ ಹಿಂದೆ ಇಲಾಖೆ ನಿಲ್ಲುತ್ತೆ. ಆ ಬೆನ್ನ ಹಿಂದೆ ಇಲಾಖೆ ನಿಂತು ಬೆನ್ನು ತಟ್ಟತಕ್ಕಂತಹ ಪ್ರೋತ್ಸಾಹವನ್ನು ಕೂಡ ಮಾಡುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಿ ಮಹಾದೇವ ಪ್ರಸಾದ್ ಅಂತಕ್ಕಂತಹ ಒಂದು ಶಕ್ತಿ ಮೈಸೂರು ಜಿಲ್ಲೆಯಲ್ಲಿ ಅದು ಟಿ ನರಸೀಪುರ ತಾಲೂಕನ್ನ ಪ್ರತಿನಿಧಿಸಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಮೊನ್ಮೊನ್ನೆ ಕಲಾಮಂದಿರದಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದು, ಅದು ಸಹ ನಮ್ಮ ಸಂತೆಮರಳಿ ಗ್ರಾಮಕ್ಕೆ ಸಂದಂತಹ ಗೌರವ.
ಸಂತೆಮರಳಿ ಗ್ರಾಮದಿಂದ ಹೋಗಿ ಮೈಸೂರು ಜಿಲ್ಲೆಯಲ್ಲಿ ನಾವೊಂದು ಪ್ರಶಸ್ತಿಯನ್ನ ಪಡ್ಕೋಬೇಕು ಅಂತಂದ್ರೆ ಅದರ ಶ್ರಮ ಮಹಾದೇವ ಪ್ರಸಾದ್ ಗೊತ್ತು. ಆ ಶ್ರಮ ಇದೆ, ಮತ್ತೆ ಒಂದಷ್ಟು ಧನ ಖರ್ಚಾಗಿರ್ತದೆ. ಏನೆಲ್ಲ ಖರ್ಚು ವೆಚ್ಚ ಇದ್ರೂ ಸಹ ಇವತ್ತು ದಿನ ಅವೆಲ್ಲ ಗೌಣ. ಸೊ ಆ ನಿಟ್ಟಿನಲ್ಲಿ ಇವತ್ತು ಮೈಸೂರು ಜಿಲ್ಲೆಯ ಒಂದು ಜಿಲ್ಲಾಡಳಿತ ಇವತ್ತು ಮಹಾದೇವ ಪ್ರಸಾದ್ನ ಗುರುತಿಸಿ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡಿದ್ದು, ಮೊನ್ನೆ ಅವರಿಗೆ ಕಲಾಮಂದಿರದಲ್ಲಿ ಅದ್ದೂರಿಯಾದಂತಹ ಸಮಾರಂಭದಲ್ಲಿ ಮಂತ್ರಿ ಮಹೋದಯರ ಒಂದು ಸಮ್ಮುಖದಲ್ಲಿ ಅವರಿಗೆ ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥದ್ದು. ಅದಕ್ಕೆ ನಾವು ಕೂಡ ಹೋಗಿದ್ವಿ ಒಂದು ನಾಲ್ಕು ಜನ. ಒಂದು ಸಮಾಜ ಇರ್ಬೋದು, ಒಂದು ಸಮುದಾಯ ಇರ್ಬೋದು, ಅದು ಜೀವಂತ ಇದೆ ಅನ್ನೋಕ್ಕೆ ಸಾಕ್ಷಿ ಈ ಒಂದು ಸನ್ಮಾನ ಸಮಾರಂಭಗಳು. ಇಂತಹ ಸನ್ಮಾನ ಸಮಾರಂಭ ಇದ್ದಾಗ ಸಹ ಸಾಧಕರಿಗೆ ಒಂದು ಹುಮ್ಮಸ್ಸು ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬಿ ಮಹಾದೇವ್ ಪ್ರಸಾದ್ ಸಹ ಆ ಸಾಲಲ್ಲಿ ನಿಲ್ತಾರೆ. ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಬೇಕು ಅಂತ ನಾನು ಮಹಾದೇವ್ ಪ್ರಸಾದ್ ಕೇಳ್ಕೊಳ್ತೇನೆ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಒಂದು ಬಸವೇಶ್ವರ ಯುವಕರ ಸಂಘ ಸಂತೆಮರಳಿ ಗ್ರಾಮದ ಗ್ರಾಮಸ್ಥನಾದ ನನಗೆ ಇವತ್ತು ತುಂಬ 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 ಖುಷಿಯಾಗುತ್ತೆ. ಯಾಕೆಂದರೆ ಮೊತ್ತ ಮೊದಲನೇದಾಗಿ ಅದಕ್ಕೂ ಮೊದಲೇ ನಾನು ಶ್ರೀಯುತ ಬಿ ಅನಂತರಾಮ್ ಅವರವರಿಗೆ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಇವರಿಗೆ ನನ್ನ ವೈಯಕ್ತಿಕವಾದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ. ಮೊತ್ತ ಮೊದಲನೇದಾಗಿ ಸಂತೆಮರಳಿಯಲ್ಲಿ ನಾವೇನಾದರೂ ಗುರುತಿಸ್ಕೋಬೇಕಾದ್ರೆ ಅದರ ಹಿಂದೆ ಸಾಧನೆ ಮಾಡಲಿಕ್ಕೆ ಮಾತ್ರ ಸಾಧ್ಯ ಅಂತ ನನಗೆ ಮಾರ್ಗದರ್ಶಕರಾದ ಶ್ರೀಯುತ MC Madhuswamy ಅವರು ತಿಳಿಸಿದ್ರು. ಅದು ಅಕ್ಷರಶಃ ಸತ್ಯ. ಸೆಪ್ಟೆಂಬರ್ 5 ಏನು ಶಿಕ್ಷಕರ ದಿನಾಚರಣೆ ಇದೆ, ಅದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ. ಅವರ ಆತ್ಮೀಯ ವಿದ್ಯಾರ್ಥಿಗಳು ಅವರಿಗೆ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ರಂತೆ, ನನ್ನ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡೋದಾದ್ರೆ ಅದನ್ನ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡಿ ಅಂತೇಳಿ. ಅಂದಿನಿಂದ ಶಿಕ್ಷಕರ ದಿನಾಚರಣೆಯ ದಿನ ಉತ್ತಮ ಶಿಕ್ಷಕರನ್ನ ಆಯ್ಕೆ ಮಾಡಿ ಶಿಕ್ಷಕರ ಆ ಒಂದು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು. ಆದರೆ ನಾನು ಅತ್ಯುತ್ತಮ ಶಿಕ್ಷಕನಾದೆ, ಅದಕ್ಕೂ ಮುಂಚೆ ನನ್ನ ವೈಯಕ್ತಿಕ ಸಾಧನೆಯನ್ನ ಗುರುತಿಸಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅದಕ್ಕೆ ಒಂದು ಪ್ರಶಸ್ತಿಯನ್ನ ಕೊಟ್ಟಿದೆ. ಅದನ್ನ ನಾನು ಹೃತ್ಪೂರ್ವಕವಾಗಿ ಅದನ್ನ ನಾನು ಸನ್ಮಾನವನ್ನು ಸ್ವೀಕರಿಸಿದ್ದೇನೆ. ಕಾರಣ ಇಷ್ಟೇ, ಪ್ರತಿಯೊಂದು ಯಶಸ್ಸನ್ನ ಸಾಧಿಸಬೇಕಾದ್ರೆ ಅದರ ಹಿಂದೆ ತುಂಬಾ ಅದರದೇ ಆದ ಪರಿಶ್ರಮ ಇರುತ್ತೆ ಅಂತ ನಾನು ನನ್ನ ವೈಯಕ್ತಿಕ ಜೀವನದಿಂದ ಅನುಭವಿಸ್ತಾ ಬಂದು ನನ್ನ ಈ ಒಂದು ಜೀವನದಲ್ಲಿ ಅನುಭವಿಸಿದ್ದ ರೀತಿಯಿಂದೇನೋ ಮುಂದೆ ಈ ಸಾಧನೆ ಮಾಡಲಿಕ್ಕೆ ಈ ಒಂದು ವೃತ್ತಿ ನನ್ನನ್ನು ಆರಿಸ್ಕೊ ಬಂತು ಅಂತ ನಾನು ಅದನ್ನು ಭಾವಿಸ್ತೇನೆ. ಶಿಕ್ಷಕ ವೃತ್ತಿ ಅತ್ಯುತ್ತಮ ಉತ್ತಮವಾದ ವೃತ್ತಿ. ಇವತ್ತು ನಾವು ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆಗಳನ್ನ ಕೊಡ್ತೀವಿ ಅಂತಂದ್ರೆ ಉತ್ತಮ ವ್ಯಕ್ತಿಗಳನ್ನ ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ವೃತ್ತಿಯನ್ನ ನಾನು ಆರಿಸ್ಕೊಂಡಿರ್ತಕ್ಕಂಥದ್ದು. ಆ ವೃತ್ತಿಯಲ್ಲಿ ಏನಾದರೂ ಸಾಧನೆಯನ್ನ ಮಾಡಬೇಕು. ಆಲ್ರೆಡಿ ಅನಂತರಾಮ್ ಅವ್ರು ಹೇಳಿದ್ರು, ನಾವು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಬೇಕು. ಸರ್ಕಾರ ನಮ್ಮನ್ನ ಕೆಲಸಕ್ಕೆ ತಗೊಂಡಿದೆ ಅಂತಂದಾಗ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ನಾವು ಏನ್ ಮಾಡಿದೀವಿ ಅಂತಕ್ಕಂಥದ್ದು ನಮ್ಮ ಪ್ರತಿಬಿಂಬ ನಮ್ಮ ಮುಂದೆ ನಿಲ್ಲುತ್ತೆ. ನಾನು ಪ್ರಾರಂಭದಲ್ಲಿ ಈ ಒಂದು ವೃತ್ತಿಯನ್ನು ಆರಿಸ್ಕೊಂಡಾಗ ಮೊತ್ತ ಮೊದಲನೇದಾಗಿ ನಾನು ಅಷ್ಟೊಂದು ಇಷ್ಟಪಡಲಿಲ್ಲ. ಬೇಸಿಕಲಿ ನಾನೇನ್ ಮಾಡ್ತಿದ್ದೆ, ಹೋಟ್ಲು ಮತ್ತೆ ಬಿಸ್ನೆಸ್ ಈ ವೃತ್ತಿಯಲ್ಲಿ ಇದ್ದವನು. ಒಂದೆರಡು ವರ್ಷ ನನಗೆ ಅಷ್ಟೊಂದು ಏನಪ್ಪ ಶಿಕ್ಷಕ ವೃತ್ತಿಯಲ್ಲಿ ನಾನು ಏನ್ ಮಾಡೋದು ಅಂತ ಯೋಚನೆ ಇತ್ತು. ತದನಂತರ ಒಂದ್ ಕಡೆ ಯೋಚನೆ ಮಾಡಿದೆ, ನನಗೆ ಸರ್ಕಾರ ಪ್ರತಿ ತಿಂಗಳು ಸಂಬಳ ಅಂತ ಕೊಡ್ತಿದೆ, ಆ ಸಂಬಳಕ್ಕೆ ನಾನು ಬಂದಿದ್ದೀನಿ ಅಂದಮೇಲೆ ಇಲ್ಲ ಒಂದು ಕೆಲಸ ಬಿಡಬೇಕು, ಇಲ್ಲ ಈ ಕೆಲಸದಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅಂದಿನಿಂದ ನಾನು ಕೆಲಸವನ್ನು ಆರಂಭಿಸಿದಿಂದ ಪ್ರಸ್ತುತ ಇಲ್ಲಿ ತನಕ ಸುಮಾರು 52 ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿದಂತ ಕ್ರೀಡಾಪಟುಗಳನ್ನ ತಯಾರು ಮಾಡಿದ್ದೇನೆ. ಬಿ ಅನಂತರಾಮ್ ಅವರು ಬಾಲ್ ಹೇಳ್ಬೇಕಾದ್ರೆ ಒಂಥರ ಗುರುಗಳೇ, ಆತ್ಮೀಯ ಸ್ನೇಹಿತರು ಕೂಡ ಹೌದು. ಆದ್ರೆ ಬಾಲ್ ಬ್ಯಾಡ್ಮಿಂಟನ್ ಆಡ್ಬೇಕಾದ್ರೆ ಅವ್ರಿಗೂ ಗೊತ್ತು, ವಿಶ್ವವಿದ್ಯಾಲಯದಲ್ಲಿ ಯೂನಿವರ್ಸಿಟಿ ಪ್ಲೇಯರ್ಗಳು ಆಗ್ಬೇಕು ಅಂತಂದ್ರೆ ತುಂಬಾ ಅವರು ಒಂದು ವೈಯಕ್ತಿಕ ಉತ್ತಮ ಆಟಗಾರರಾಗಿರ್ಬೇಕು, ಅಂತವ್ರನ್ನ ಮಾತ್ರ ಸೆಲೆಕ್ಷನ್ ಮಾಡ್ತಕ್ಕಂಥದ್ದು. ನಾನು ಬಾಲ್ ಬ್ಯಾಡ್ಮಿಂಟನ್ ಆಡ್ಬೇಕಾದ್ರೆ ಡಿಗ್ರಿನಲ್ಲಿ ಪಾರ್ಟಿಸಿಪೇಟ್ ಮಾಡಿ 3-4 ಸರಿ ಯೂನಿವರ್ಸಿಟಿ ಪ್ಲೇಯರ್ ಆಗ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ತದನಂತರ ನಾನು BPEd ಹೋದಾಗ ನನಗೆ ಅವಕಾಶ ಸಿಕ್ತು. ಆದ್ರೆ ಒಬ್ಬ ಯೂನಿವರ್ಸಿಟಿ ಪ್ಲೇಯರ್ ಆಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಯೂನಿವರ್ಸಿಟಿಯ ತರಬೇತುದಾರ ಆಗ್ಬೇಕು ಅಂತ ನಾನು ಅವತ್ತು ಆಸೆ ಪಟ್ಟೆ. ಅದರ ಆಸೆ ಏನೋ ಗೊತ್ತಿಲ್ಲ, ಕಳೆದ 2 ವರ್ಷದಿಂದ ನಾನು ಮೈಸೂರು ವಿಶ್ವವಿದ್ಯಾಲಯದ ನೆಟ್ಬಾಲ್ ತರಬೇತುದಾರರಾಗಿ ನಾನು ಆಯ್ಕೆಯಾಗಿದ್ದೇನೆ. ಪ್ರಪ್ರಥಮ ಬಾರಿಗೆ ನಾನು ಮೈಸೂರಿನಲ್ಲಿ ಯೂನಿವರ್ಸಿಟಿ ಮೆನ್ಸ್ ಪುರುಷರ ಆ ಒಂದು ತರಬೇತಿ ಆಯ್ಕೆ ಸಮಿತಿಯಲ್ಲಿ ಪ್ರಸ್ತುತ ಇದ್ದೀನಿ. ಆಯ್ಕೆ ಸಮಿತಿಯಲ್ಲಿ ಆ ಒಂದು ಕ್ರೀಡಾಪಟುಗಳನ್ನ ಆಯ್ಕೆ ಮಾಡಿಕೊಂಡು ಹರಿಯಾಣದಲ್ಲಿ ನಡೆದಂತ ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ಗೆ ನಾನು ಕರ್ಕೊಂಡಿದ್ದಂತ ಸಂದರ್ಭದಲ್ಲಿ ಬ್ರಾನ್ಸ್ ಮೆಡಲ್ ಮೈಸೂರು ವಿಶ್ವವಿದ್ಯಾಲಯಕ್ಕೆ ತಂದುಕೊಟ್ಟಿದ್ದೇನೆ. ಇದು ನನಗೆ ವೈಯಕ್ತಿಕವಾಗಿ ಖುಷಿ ಕೊಡೋದೇನಪ್ಪ ಅಂದ್ರೆ, ಒಂದು ಕಾಲದಲ್ಲಿ ನಾನು ಯೂನಿವರ್ಸಿಟಿ ಆಡ್ಬೇಕು ಅಂತಿದ್ದವನು ಇವತ್ತು ಯೂನಿವರ್ಸಿಟಿ ಒಳಗಡೆ ನಾನೊಬ್ಬ ಇದ್ದೀನಿ ಅಂತಕ್ಕಂಥದ್ದು ತುಂಬಾ ಖುಷಿ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಹುಟ್ಟಿದ ಊರಿನಿಂದ ಹೋದಂತ ಸಂದರ್ಭದಲ್ಲಿ ಇಲ್ಲಿನ ಪ್ರೀತಿ, ಇಲ್ಲಿ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಶಿಕ್ಷಕರಿಂದ, ನನ್ನ ಕುಟುಂಬ ವರ್ಗ, ನನ್ನ ಎಲ್ಲ ಗ್ರಾಮಸ್ಥರು, ಇವರೆಲ್ಲರ ಆಶೀರ್ವಾದ ಇದ್ದಿದ್ದರಿಂದ ಮಾತ್ರ ಈ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಪ್ರತಿಯೊಬ್ರು ಒಂದು ಹೇಳೋದಿಷ್ಟೇ, ನಿರಂತರತೆ, ಪಕ್ವತೆ ನಮ್ಮಲ್ಲಿ ಇದ್ರೆ ನಾವು ಯಶಸ್ಸನ್ನ ಸಾಧಿಸೇ ಸಾಧಿಸ್ತೀವಿ. ನಾವು ಯಾವತ್ತೂ ಅಷ್ಟೇ ಯಾವುದೇ ವಿಚಾರದಲ್ಲಾದ್ರೂ ಅಷ್ಟೇ ಪ್ರಾಮಾಣಿಕವಾಗಿ ನಿರಂತರವಾಗಿ ಪ್ರಯತ್ನ ಪಟ್ಟಿದ್ರೆ ಅದರ ಒಂದು ಯಶಸ್ಸನ್ನ ನಾವು ಕಂಡೇ ಕಾಣ್ತೀವಿ. ನಾನು ಡಿಗ್ರಿ ಮುಗಿಸಿದ ನಂತರ ಏನ್ ಮಾಡ್ಬೇಕು ಅಂತ ಯೋಚನೆ ಇದ್ದಾಗ ಮಾಧುಸ್ವಾಮಿ ಅವರು BPEd ಮಾಡ್ಕೊಂಡು ಅವ್ರ ಕೆಲಸದಲ್ಲಿದ್ರು ಆಲ್ರೆಡಿ. ಅವ್ರು ಹೇಳ್ತಿದ್ರು, BPEd ಇದೆ ನಿಂಗೆ ಆಲ್ರೆಡಿ ಸ್ಪೋರ್ಟ್ಸ್ ಅಂದ್ರೆ ತುಂಬಾ ಇಷ್ಟ, ಇದಕ್ಕೆ ಭಾಗವಹಿಸು ಹೋಗು, ನಿಂಗೆ ಸೀಟ್ ಸಿಗುತ್ತೆ ಅಂತ.
ಆ ನಂತರ ಅಲ್ಲಿಂದ ಪ್ರಸ್ತುತವರೆಗೂ ನಾನು ಇವತ್ತು ತುಂಬಾ ನಿಕಟಪೂರ್ವಕ ಆಗಿದ್ದೀನಿ. ಒಂದ್ ರೀತಿ ಅವರು ಮಾರ್ಗದರ್ಶಕರು, ಗುರುಗಳು, ಎಲ್ಲ ರೀತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗ್ಲಿ, ಪ್ರತಿಯೊಂದಕ್ಕೂ ಆಗ್ಲಿ ನಮ್ಗೆ ಯಾರೊಬ್ರು ಮಾರ್ಗದರ್ಶಕರು ಇರಲೇಬೇಕು. ಆ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ತುಂಬಾ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ನೀವು ಏನು ಈ ಒಂದು ನಮ್ಮ ಈ ಸಾಧನೆ ಮಾಡಿದಿರಿ ಅಂತ ಹೇಳ್ತಿದ್ದೀರಿ, ಇದು ನಮ್ಮ ಮುಂದೆ ಹೆಚ್ಚಿನ ಜವಾಬ್ದಾರಿಯಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ನಾನು ಏನ್ ಹೇಳ್ತೇನೆ, ಎಲ್ಲರೂ ಕೂಡ ಹೃತ್ಪೂರ್ವಕ ಹೃತ್ಪೂರ್ವಕ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಾಜ ನನ್ಗೆ ಏನ್ ಕೊಡುತ್ತೋ ಅನ್ನೋಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೆ ನಾನು ಏನ್ ಕೊಟ್ಟಿದ್ದೀನಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಮತ್ತು ಅರಣ್ಯ ಇಲಾಖೆಗೆ ಕೊಟ್ಟಿರ್ತಕ್ಕಂತಹ ಒಂದು ಕೊಡುಗೆ ಇವರಿಬ್ಬರದು ಬಹಳ ಬಹಳ. ಸೊ ಈಗಾಗಲೇ ನಾವು ಅವ್ರ ಬಗ್ಗೆ ಮಾತನಾಡಿಯಾಗಿದೆ, ಅವರು ಸಹ ಮಾತನಾಡಿಯಾಗಿದೆ. ಸೊ ಇವರ ಒಂದು ಜವಾಬ್ದಾರಿ ಇನ್ನೂ ಕೂಡ ಹೆಚ್ಚಿದೆ. ಸರ್ಕಾರದ ಮೇಲೆ ಇವರ ನಿರೀಕ್ಷೆ ಇದೆ, ಇನ್ನೂ ಹೆಚ್ಚಿನ ಒಂದು ಸಾಧನೆ ಇವರಿಂದ ಆಗತ್ತೆ ಅಂತಕ್ಕಂತಹ ಒಂದು ಆಶಾಭಾವನೆಯನ್ನು ಸರ್ಕಾರ ಕೂಡ ಇಟ್ಕೊಂಡಿದೆ. ಅದಕ್ಕೆ ಪೂರಕವಾಗಿ ಇವರಿಬ್ಬರು ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಮಾಜಿಕ ಸೇವೆಗಳಲ್ಲಿ ಇವರಿಬ್ಬರು ಸಹ ತೊಡುತ್ತಾರೆ ಅಂತಕ್ಕಂತಹ ನಾವು ಕೂಡ ಆಶಾಭಾವದೊಂದಿಗೆ ಸೊ ಈ ಕಾರ್ಯಕ್ರಮದಲ್ಲಿ ಬಂದು ಮಾತನಾಡಿದಂತಹ ಬಿ ಮಹಾದೇವ್ ಪ್ರಸಾದ್ ಅವರಿಗೆ ಎಲ್ಲರ ಇಲ್ಲಿ ಹಾಜರಿರ್ತಕ್ಕಂತಹ ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ.